ಹಾಂ, ಇಲ್ಲ, ಒಂದು ನಿಮಿಷ ನಿಂತ್ಕೊ. ಹಾಂ ಹಾಂ.
ಆ, ವಾ- ಬೂತ್ ನಂಬರ್ ತೊಂಬತ್ತಾರರ ಮತದಾರರು ಈ ಬ ಈ ಭಾಗದಲ್ಲಿ ಹೆಚ್ಚಿನ ಉತ್ಸಾಹದಿಂದ ಮತದಾನ ಮಾಡಿದ್ದಾರೆ. ಈಗಾಗಲೇ ಈ ಕ್ಷೇತ್ರಕ್ಕೆ ಆಗ್- ಆಗಮಿಸಿದಂತಹ ಸನ್ಮಾನ್ಯ ಶ್ರೀ ಪ್ರ- ಪ್ರಧಾನಮಂತ್ರಿ ಮ- ನರೇಂದ್ರ ಮೋದಿಯವರು ಈ ಭಾಗದಲ್ಲೇ, ಈ ಸ್ಥಳದ ಇನ್ ನಮ್ಮೊಂದು ಪಾವನವಾದಂಥ ಕ್ಷೇತ್ರಕ್ಕೆ ಬಂದು ಆ, ಜನರಲ್ಲಿ ಒಂದು ಸವಿನಯವಾಗಿ ವಿ- ವಿಜ್ಞಾಪನೆಯನ್ನು ಮಾಡಿದರು. ಎಲ್ಲರೂ ಅದೇ ರೀತಿ ಉತ್ಸಾಹದಿಂದ ಬಂದು ಮತದಾನದಲ್ಲಿ ಪಾಲ್ಗೊಂಡಿದ್ದಾರೆ. ಈಗಾಗಲೇ ಇನ್ನೂ ಅರ್ಧದಷ್ಟು ಜನ ಓಟನ್ನು ಚಲಾಯಿಸಿದ್ದಾರೆ. ಇನ್ನೂ ಹೆಚ್ಚಿನ ಸ ರೀತಿಯಲ್ಲಿ ಬಂದು ಮತದಾನ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ನರೇಂದ್ರ ಮೋದಿ ಮೋದಿಯವರ ಸದೃಢ ಸದೃಢ ಆಡಳಿತ ಜನರಿಗೆ ಭಾಳ ಖುಷಿ ಕೊಟ್ಟಿದೆ. ಜನರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೋದಿಯವರನ್ನು ಸಪೋರ್ಟ್ ಮಾಡಲಿಕ್ಕೆ ಹಾಗೂ ನಮ್ಮ ನೆಚ್ಚಿನ ನಾಯಕರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಗೆಲ್ಲಿಸಲಿಕ್ಕೆ ಪಣ ತೊಟ್ಟು ಈ ಒಂದು ಕಾರ್ಯದಲ್ಲಿ ಮುನ್ನುಗ್ತಾ ಇದ್ದಾರೆ.